ನರಿಂಗಾನ ಸಾಮರಸ್ಯದ ಗ್ರಾಮವಾಗಿ ರೂಪುಗೊಂಡು ಇದೀಗ ಗ್ರಾಮಕ್ಕೆ ಪೂರಕವಾಗಿ ಅನೇಕ ಅಭಿವೃದ್ಧಿ ಕಾಮಗಾರಿಗಳು ನಡೆದು ಇಡೀ ರಾಜ್ಯಕ್ಕೆ ಮಾದರಿಯಾಗಿದೆ ಅಂತ ವಿಧಾನಸಭಾ ಅಧ್ಯಕ್ಷರಾದ ಯುಟಿ ಖಾದರ್ ಹೇಳಿದರು. ಇವರು ನರಿಂಗಾನ ಗ್ರಾಮ ಪಂಚಾಯಿತಿ ವಠಾರದಲ್ಲಿ ಗಾಂಧಿ ಪ್ರತಿಮೆ ಅನಾವರಣ, ಗ್ರಾಮ ವ್ಯಾಪ್ತಿಯ ಬೋಳದಲ್ಲಿ ನಿರ್ಮಿಸಲಾದ ಸ್ವಚ್ಛ ಸಂಕೀರ್ಣ ಮತ್ತು ಮಲತ್ಯಾಜ್ಯ ಘಟಕ ಉದ್ಘಾಟನೆ, ಆಶಾ ಕಾರ್ಯಕರ್ತೆಯರಿಗೆ ಸ್ಕೂಟರ್ ಹಸ್ತಾಂತರ, ಹಕ್ಕುಪತ್ರ ವಿತರಣೆ, ನೀರಿನ ಟ್ಯಾಂಕ್ ಉದ್ಘಾಟನೆ, ವಿಶೇಷ ಚೇತನರಿಗೆ ಚೆಕ್ ವಿತರಣೆ ಸೇರಿದಂತೆ ನರಿಂಗಾನ ಗ್ರಾಮದಲ್ಲಿ 5 ಕೋಟಿ ಅನುದಾನದ ವಿವಿಧ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಉದ್ಘಾಟಿಸಿ ಮಾತನಾಡಿದರು.
ಒಂದು ಅಭಿವೃದ್ಧಿ ಆಗಿದ್ರೆ ನಿಮ್ಮೆಲ್ಲರ ಅಧಿಕಾರಿಗಳು ಮತ್ತು ಪಂಚಾಯತ್ ಸದಸ್ಯರು ಒಂದು ಒಗ್ಗಟ್ಟಾಗಿ ಕೆಲಸ ಮಾಡಿದ ಕಾರಣ ಇದು ಅತ್ಯಂತ ಅಭಿವೃದ್ಧಿ ಆಗ್ತದೆ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. 10-15 ವರ್ಷ ನಾವೆಲ್ಲ ಇರ್ತೇ ಇಲ್ಲೋ ಗೊತ್ತಿಲ್ಲ, ಅದು ಇದೆಲ್ಲ ಕೆಲಸ ಯಾಕಂತ ಹೇಳಿದ್ರೆ ಮುಂದಿನ 10-15 ವರ್ಷಗಳಲ್ಲಿ ಈ ಗ್ರಾಮ ಒಂದು ಮಾದರಿಯಾದ ಗ್ರಾಮವಾಗಿ ಒಂದು ಗ್ರಾಮಕ್ಕೆ ಏನೆಲ್ಲ ಬೇಕಾ ಆ ಎಲ್ಲ ವ್ಯವಸ್ಥೆ, ಮೂಲಭೂತ ಸೌಕರ್ಯ ಒದಗಿಸುವ ಕೆಲಸಕ್ಕಾಗಿಯೇ ಈಗ ನಾವು ಮಾಡುವಂಥ ಆಡಳಿತ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಈಗಾಗಲೇ ಸರ್ಕಾರಿ ಬಸ್ಗೆ ಸಂಬಂಧಪಟ್ಟ ಕೇಳಿದ್ದಾರೆ. ಈಗಾಗಲೇ ಅದಕ್ಕಾಗಿ ಈ ಊರಿನ ಸಮಸ್ಯೆಯನ್ನು ಬಗೆಹರಲಿ ಅಂತ ಹೇಳಿಕೊಂಡೆ ಮುಡಿಪುನಲ್ಲೇ ನಾವು ಇವತ್ತು 3 ಎಕರೆ ಇವತ್ತು KSRTC ಕೊಟ್ಟು ಇಡೀ ಬಸ್ ಮಂಗಳೂರಿನ ಬಸ್ ಸ್ಟ್ಯಾಂಡನ್ನೇ ಇಲ್ಲಿಗೆ ಶಿಫ್ಟ್ ಮಾಡ್ತಿದೆ. ಊರೂರಿಗೆ ಬಸ್ ಹೋಗುವಂಥ ಕೆಲಸ ಇವತ್ತು ಆಗಲಿ ಅಂತ ಹೇಳಿ. ಏನು KSRTC bus stand ಇದೆಯಲ್ಲ, ಅಂಥದ್ದೇ ಬಸ್ ಸ್ಟ್ಯಾಂಡ್ ಇವತ್ತು ಮುಡಿಪಿನಲ್ಲಿ ಬರ್ತದೆ. ಕೇಂದ್ರ ಭಾಗದಲ್ಲಿ 3 ಎಕರೆ ನಾವು ಅದನ್ನು ಮೊನ್ನೆ ಅವರಿಗೆ ನಾವು ಬಾಲಿಪುರ ಗ್ರಾಮದಲ್ಲಿ ಕೊಟ್ಟಿದ್ದೇವೆ. ಈಗ ನಾವು ಚರ್ಚೆ ಮಾಡ್ತಾ ಇದ್ದೇವೆ, ಅದು ಮಣಿಪಾಲದಿಂದ ಹಿಡಿದು ಕೊಣಜವರೆಗೆ ಮೆಟ್ರೋವನ್ನು ಕೂಡ ಅಳವಡಿಸಲಿಕ್ಕೆ ಬೇಕಾಗುವ ಮೆಟ್ರೋ ಟ್ರೈನ್ ಅಳವಡಿಸಿಕೊಡುವಂಥ ನಾಲೆಜ್ ಸಿಟಿಗೆ ಹೋಗುವಂಥ ಬಹುಶಃ ಇವತ್ತು ಹೆಲ್ತ್ ಕಾರಿಡಾರ್ ಮತ್ತು ನಾಲೆಜ್ ಕಾರಿಡಾರ್ ಅಂತ ಹೇಳಿ ಅದಕ್ಕೆ ಒಂದು ರೂಪುರೇಷೆ ಅದನ್ನು ತಯಾರು ಮಾಡ್ತಾ ಇದ್ದೇವೆ.
ಬಳಿಕ ಗೇರು ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಮಮತಾ ಡಿಎಸ್ ಗಟ್ಟಿ ಅವರು ಮಾತನಾಡಿ, ಗ್ರಾಮಕ್ಕೆ ಪೂರಕವಾಗಿ ಯುಟಿ ಖಾದರ್ ಅವರ ಸಹಕಾರದೊಂದಿಗೆ ಅಭಿವೃದ್ಧಿ ಕಾರ್ಯಕ್ರಮಗಳು ನರಿಂಗಾನ ಗ್ರಾಮದಲ್ಲಿ ಯಶಸ್ವಿಯಾಗಿ ಅನುಷ್ಠಾನಗೊಂಡಿದೆ ಅಂತ ಹೇಳಿದರು.
ಇಷ್ಟೊಂದು ಅಭಿವೃದ್ಧಿಗಳು ಪೂರಕವಾಗಿ ನಮ್ಮ ಗ್ರಾಮಕ್ಕೆ ಬರಬೇಕಿದ್ರೆ ಇದರ ಹಿಂದಿನ ಶಕ್ತಿ ನಮ್ಮೆಲ್ಲರ ನೆಚ್ಚಿನ ಜನನಾಯಕರಾಗಿರ್ತಕ್ಕಂತಹ UT Khader ರವರು. ಬಹುಶಃ ಅವರ ಅಪಾರ ಶಕ್ತಿ, ಅವರ ಅನುಭವದಿಂದ ಇವತ್ತು ಇಡೀ ಕ್ಷೇತ್ರ ಸುಮಾರು 95% ನಮ್ಮ ಕ್ಷೇತ್ರ ಅಭಿವೃದ್ಧಿಗೊಂಡಿದೆ ಅಂತ ನಮ್ಗೆ ಹೇಳಲಿಕ್ಕೆ ಅಭಿಮಾನ ಆಗ್ತದೆ. ಬಹುಶಃ ಇನ್ನೊಂದು ಈ ಕಾರ್ಯಕ್ರಮದ ವಿಶೇಷತೆ ಸರ್ ಹೇಳಿದ್ರು, ನಮ್ಮ ಆಶಾ ಕಾರ್ಯಕರ್ತೆಯರು. ಆಶಾ ಕಾರ್ಯಕರ್ತೆಯರ ಬಗ್ಗೆ ಕೂಡ ಹೇಳಿದ್ರೆ ಅವರ ವಿಷಯದಲ್ಲಿ ಕೂಡ ನಮ್ಮ UT Khader ಅವರಿಗೆ ನಾನು ಅಭಿನಂದನೆಯನ್ನ ಸಲ್ಲಿಸಬೇಕಾಗ್ತದೆ. ಯಾಕಂತೇಳಿ ನಿಮ್ಗೆ ಗೊತ್ತಿತ್ತು, ಅವರು ಆರೋಗ್ಯ ಮಂತ್ರಿಗಳಾಗಿರ್ತಕ್ಕಂತಹ ಸಂದರ್ಭದಲ್ಲಿ ಆವಾಗ ತಾವು ಗೌರವಧನವನ್ನ ಪಡೆದದ್ದು 1,000 ರೂಪಾಯಿ. ನಮ್ಗೆ ಗೊತ್ತಿದೆ, 250 ರೂಪಾಯಿ ಇದ್ದಂತ ಆ ಗೌರವಧನ ಇವತ್ತು ತಮ್ಗೆಲ್ಲರಿಗೂ ಕೂಡ ಸುಮಾರು 5,000ದಷ್ಟು ಸಿಗ್ಬೇಕಿದ್ರೆ ಅದನ್ನು ಕೂಡ ಪಾಸ್ ಮಾಡಿದವರು ನಮ್ಮ UT Khader ಅವರು ಅಂತೇಳಿ ನಾನು ಅಭಿಮಾನದಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಆಶಾ ಕಾರ್ಯಕರ್ತೆಯರ ಒಂದು ಸೇವೆ, ಅಂಗನವಾಡಿ ಕಾರ್ಯಕರ್ತೆಯರ ಸೇವೆ, ಇವೆಲ್ಲವೂ ಕೂಡ ಬರ್ಬೇಕಿದ್ರೆ ಅಂಗನವಾಡಿ ಅನ್ನುವಂತಹ ಒಂದು ಇಲಾಖೆಯನ್ನು ತಂದವರು ಶ್ರೀಮತಿ ಇಂದಿರಾ ಗಾಂಧಿ ಅವರು. ಈ ದೇಶದಲ್ಲಿ ಅಂಗನವಾಡಿ ಇಲಾಖೆ ಇರಲಿಲ್ಲ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣದಂತಹ ಕಾರ್ಯಕ್ರಮವನ್ನ ಈ ದೇಶದಲ್ಲಿ ತಂದುಕೊಡುವುದರ ಮುಖಾಂತರ ಎಷ್ಟೊಂದು ದೇಶದಲ್ಲಿ ಲಕ್ಷ ಕಟ್ಟಲೆ ಹೆಣ್ಣು ಮಕ್ಕಳಿಗೆ ಅಂಗನವಾಡಿ ಕಾರ್ಯಕರ್ತೆಯರು, ಸಹಾಯಕಿಯರು ಆ ಒಂದು ಅವಕಾಶವನ್ನ ಒದಗಿಸಿಕೊಟ್ಟವರು ಶ್ರೀಮತಿ ಇಂದಿರಾ ಗಾಂಧಿ ಅವರು ಅಂತೇಳಿ ಕೂಡ ನಾನು ಈ ವೇದಿಕೆಯ ಮುಖಾಂತರ ಅವರನ್ನು ಅಂತ ನೆನಪಿಸ್ತಾ ಇದ್ದೇನೆ. ಬಹುಶಃ ಇದು ಸುಮ್ಮನೆ ಬರಲಿಲ್ಲ, ಬಹಳಷ್ಟು ಹೋರಾಟಗಳ ಇದರಿಂದ ಇವತ್ತು ಇಡೀ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣವಾಗಿದೆ. ಈ ಎಲ್ಲ ಯೋಜನೆಗಳ ಪೂರಕವಾಗಿ ನಮ್ಮ ರಾಜ್ಯದ ಪಂಚ ಗ್ಯಾರಂಟಿ ಯೋಜನೆಯು ಕೂಡ ಅಂಗನವಾಡಿಯ ಮುಖಾಂತರ ಇವತ್ತು ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆಯ ಮುಖಾಂತರ ಈ ಕಾರ್ಯಕ್ರಮವು ಕೂಡ ಒಂದು ದೊಡ್ಡ ಹೆಜ್ಜೆಯಾಗಿ ನಮ್ಮ ರಾಜ್ಯದಲ್ಲಿ ಬಂದಿದೆ ಅನ್ನೋದನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ.
ಇನ್ನು ಈ ಸಂದರ್ಭದಲ್ಲಿ ಪಂಚಾಯಿತಿ ಅಧ್ಯಕ್ಷ ನವಾಜ್ ನರಿಂಗಾನ ಅಧ್ಯಕ್ಷತೆಯನ್ನು ವಹಿಸಿದ್ದು, ಈ ಸಂದರ್ಭದಲ್ಲಿ ನರಿಂಗಾನ ಲವಕುಶ ಜೋಡುಕರೆ ಕಂಬಳ ಸಮಿತಿ ಕಾರ್ಯಾಧ್ಯಕ್ಷರಾದ ಪ್ರಶಾಂತ್ ಕಾಜವ, ಗ್ಯಾರಂಟಿ ಸಮಿತಿಯ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಎಸಿ ಭಂಡಾರಿ, ಬೋಳಿಯರ್ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ರಮೇಶ್ ಶೆಟ್ಟಿ ಬೋಳಿಯರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
New Karnataka Steels and Cements, ಬಲವಾದ ನಾಳೆಗೆ ಬಲವಾದ ಅಡಿಪಾಯ. ಉತ್ತಮ ಗುಣಮಟ್ಟದ ಕಟ್ಟಡ ಸಾಮಗ್ರಿಗಳು ಹೋಲ್ಸೇಲ್ ಮತ್ತು ರಿಟೇಲ್ ದರದಲ್ಲಿ ಒದಗಿಸ್ತಾ ಇರುವ ಸಂಸ್ಥೆ. ದೇರಳಕಟ್ಟೆ ಸುತ್ತಮುತ್ತಲಿನ ಪ್ರದೇಶಗಳ ವಿಶ್ವಾಸಾರ್ಹ ಕೇಂದ್ರ. ಎಲ್ಲಾ ರೀತಿಯ ಕಟ್ಟಡ ಹಾಗೂ ಕೈಗಾರಿಕಾ ಅಗತ್ಯ ವಸ್ತುಗಳು ಲಭ್ಯ. ಪ್ರಮುಖವಾಗಿ ಅಲ್ಟ್ರಾಟೆಕ್ ಸಿಮೆಂಟ್ ಲಭ್ಯವಿದ್ದು, ಜೊತೆಗೆ ಎಸಿಸಿ, ರಾಮ್ಕೋ ಸಿಮೆಂಟ್ ಕೂಡ ಲಭ್ಯವಿದೆ. TMT rod, CR round pipes, GP pipes, HR pipes, GL round pipes, seamless pipes, boiler pipes, ಆಂಗಲ್ಗಳು, ಬೀಮ್ಗಳು, stainless steel ಚಾನೆಲ್ಗಳು, ಚೌಕ ರಾಡ್ಗಳು ಮತ್ತು ಬ್ರೈಟ್ ಬಾರ್ಸ್ ಸೇರಿದಂತೆ ಎಲ್ಲಾ ಉತ್ಪನ್ನಗಳು ಇಲ್ಲಿ ಲಭ್ಯ. ನೀವು ಕಾಂಟ್ರಾಕ್ಟರ್ ಆಗಿರ್ಲಿ, ಬಿಲ್ಡರ್ ಆಗಿರ್ಲಿ ಅಥವಾ ವೈಯಕ್ತಿಕ ಗ್ರಾಹಕರಾಗಿರ್ಲಿ, ಗುಣಮಟ್ಟ, ವಿಶ್ವಾಸಾರ್ಹತೆ ಮತ್ತು ಸ್ಪರ್ಧಾತ್ಮಕ ಬೆಲೆ ನಮ್ಮಲ್ಲಿ ಸದಾ ಖಚಿತ. ಸಂಪರ್ಕಿಸಲು 9108929355, 9108929355, 9108348025, 9108348025 ಅಥವಾ newkarnatakasteelandcements@gmail.com. ವಿಳಾಸ: ನಾಟಿಕಲ್ ಜಂಕ್ಷನ್ ಹತ್ತಿರ, ದೇರಳಕಟ್ಟೆ, 575018.